ಈಶ್ವರ, ಯಾವ ಜನ್ಮದಲ್ಲಿ ನಾನು ಯಾವ ಪಾಪ ಮಾಡಿರುನೆಂದು ನನಗೆ ಈ ತರದ ಘೋರ ಶಿಕ್ಷೆಯನ್ನೇ ಕೊಟ್ಟೆ. ಆದರ್ಶ ಗುಣರಹಿತ ಎಂದು ನನ್ನ ಕೈ ಹಿಡಿದ ಪತಿದೇವರು ಇತ್ತೀಚೆಗೆ ದುರ್ವ್ಯಸನಕ್ಕೆ ಬಲಿಯಾಗಿ ನನಗೆ ಚಿತ್ರ ಹಿಂಸೆಯನ್ನೇ ಕೊಡುತ್ತಿರುವರು. ಯಾರದೋ ಮಾತಿಗೆ ಮರುಳಾಗಿ ವರದಕ್ಷಿಣೆಯೇ ಬೇಡವೆಂದು ಹೇಳಿದ ಅವರು ಆ ಅವರ ಮಾತನ್ನ ಕೇಳಿ ನನ್ನ ಮೇಲೆ ಸಂಶಯವನ್ನೇ ದಾಳ ಹತ್ತಿರುವರು ಸ್ವಾಮಿ, ದಾಳ ಹತ್ತಿರುವರು. ಇದ್ದ ನನ್ನ ಅಣ್ಣ ನನ್ನ ತಂಗಿ ಸುಖವಾಗಿರಲಿ ಎಂದು ಅಲ್ಲಿ ಇಲ್ಲಿ ಸಾಲ ಮಾಡಿ ಹೇರಳ ಹಣವನ್ನ ತಂದು ಕೊಟ್ಟರು. ನನ್ನ ಕೈ ಹಿಡಿದ ಗಂಡನಿಗೆ ಸಮಾಧಾನವೇ ಇಲ್ಲವಾಗಿದೆ ಸ್ವಾಮಿ, ಸಮಾಧಾನವೇ ಇಲ್ಲವಾಗಿದೆ. ದೇವ ದಯಾಗನ, ನನ್ನ ಪತಿ ದೇವರಿಗೆ ಅಂಟಿಸಿಕೊಂಡಿರುವಂತಹ ದುಶ್ಚಟವನ್ನ ಆದಷ್ಟು ಬೇಗ ಕಡಿಮೆ ಮಾಡಿ ಅವರು ಮೊದಲಿನ ದಾರಿಗೆ ಬರುವಂತೆ ಮಾಡುತ್ತಾಯೇ ಮಾಡು.
ಮತ್ತೆ ಯಾವ ಮಿಂಡನನ್ನು ಕೂಡಿಕೊಳ್ಳಲು ವಂಚ ಹಾಕಿದೀಯೇ? ಹಣ ತಂದು ಕೊಟ್ಟನೆ ನಿನ್ನ ಅಣ್ಣ. ಇನ್ನು ಎರಡು ದಿನದಲ್ಲಿ ಹಣ ತಂದು ಕೊಡ್ತೆ ಅಂತ ಹೇಳ್ದ ದರಿದ್ರ ಬಿಕ್ನಾಸಿ ನಿನ್ನ ಅಣ್ಣ ಶಶಿಧರ ಎಲ್ಲ ಹೋಗಿರುವಳ.
ಸ್ವಾಮಿ, ನಿಮಗೆ ತಂದು ಕೊಡಬೇಕಾದ ಹಣವನ್ನ ತಂದು ತಂದು ಇನ್ನು ಯಾರತ್ರ ಕೇಳುವಂತಹ ಪ್ರಸಂಗವೇ ಅವನಲ್ಲಿ ಇಲ್ಲದಾಗಿದೆ ಅಣ್ಣ, ಇಲ್ಲದಾಗಿದೆ. ಪಾಪ, ಇನ್ನು ಎಲ್ಲಿಂದ ಆದರೂ ಹಣವನ್ನ ತಂದು ಕೊಡುತ್ತಾರೆ ಸ್ವಾಮಿ, ಎಲ್ಲಿಂದಲಾದರೂ ಹಣ ತಂದು ಕೊಡುತ್ತಾರೆ.
ಲೇ ನಡ್ತೆಗಟ್ಟವಳೆ, ನನಗೆ ಎದುರುತ್ರ ಕೊಡ್ತೀಯನೇ? ನನಗೆ ವರದಕ್ಷಿಣೆ ಪಡೆಯದೆ ನಿಮ್ಮಂತ ದರಿದ್ರರ ಸಂಬಂಧ ಬೇಸಿ ನಿಮ್ಮಂತ ದರಿದ್ರರ ಸಂಬಂಧ ಬೆಳೆಸಿ ನಿನ್ನಂತ ನೀತಿ ಗಟ್ಟವಳ ಮದುವೆ ಆಗಿ ನಾನು ನನ್ನ ಬದುಕನ್ನೇ ಹಾಳು ಮಾಡ್ಕೊಂಡು ಬಿಟ್ಟೆ.
ಸ್ವಾಮಿ, ವರದಕ್ಷಿಣೆಯ ಮದುವೆಯ ಪೂರ್ವದಲ್ಲಿ ವರದಕ್ಷಿಣೆಯೇ ಬೇಡವೆಂದು ಹೇಳಿದವರು ನೀವು. ಈಗ ವರದಕ್ಷಿಣೆಯ ಹಣಕ್ಕಾಗಿ ದಿನಾಲೂ ನನ್ನನ್ನ ಹಿಂಸೆ ಕೊಡುತ್ತಿರುವಿರಿ, ಅಲ್ಲ ಸಲ್ಲದ ಅಪವಾದವನ್ನೇ ಹಾಕುತ್ತಿರುವಿರಿ. ಸ್ವಾಮಿ, ನೀವು ಹೀಗೆ ನಿಮ್ಮ ದುಶ್ಚಟವನ್ನ ಮುಂದುವರಿಸಿದರೆ ತುತ್ತು ಕೂಳಿಗೂ ಗತಿ ಇಲ್ಲದ ಪರಿಸ್ಥಿತಿ ಈಗಿರುವಾಗ ನಾನಾದರೂ ಏನು ಮಾಡಲಿ ಸ್ವಾಮಿ, ಏನು ಮಾಡಲಿ? ನನ್ನ ಅಣ್ಣ ನನ್ನ ತಂಗಿ ಸುಖವಾಗಿರಲಿ ಎಂದು ಅಲ್ಲಿ ಇಲ್ಲಿ ಸಾಲ ಮಾಡಿ ಹೇರಳ ಹಣವನ್ನ ತಂದು ಕೊಟ್ಟರು. ನಿಮಗೆ ಸಮಾಧಾನವೇ ಇಲ್ಲದಾಗಿರುವಾಗ ಇನ್ನು ಎಲ್ಲಿಂದ ಆದರೂ ಹಣವನ್ನ ತಂದುಕೊಡುವಂತಹ ವಿಚಾರವನ್ನ ಮಾಡುತ್ತಿದ್ದಾನೆ. ಸ್ವಾಮಿ, ನೀವು ಹೀಗೆ ನಿಮ್ಮ ದುಶ್ಚಟವನ್ನ ಮುಂದುವರಿಸಿದರೆ ನಮ್ಮ ಗತಿ ಏನು ಸ್ವಾಮಿ, ನಮ್ಮ ಸಂಸಾರದ ಗತಿ ಏನು? ಇನ್ನು ಕೆಲವೇ ದಿವಸಗಳಲ್ಲಿ ಈ ಮನೆಗೆ ಒಬ್ಬ ಪುಟ್ಟ ಪಾಪು ಬರುತ್ತಿದ್ದಾನೆ ಸ್ವಾಮಿ. ಆ ಮಗುವಿನ ಭವಿಷ್ಯವೇನು ಸ್ವಾಮಿ, ಭವಿಷ್ಯವೇನು? ವಿಚಾರ ಮಾಡಿ ಸ್ವಾಮಿ, ವಿಚಾರ ಮಾಡಿ.
ಏನಂದೆ? ಪುಟ್ಟ ಅತಿಥಿಯೊಬ್ಬ ಬರುತ್ತಿದ್ದಾನಂದೆ, ಪುಟ್ಟ ಅತಿಥಿಯೊಬ್ಬ ಬರುತ್ತಿದ್ದಾನಂದೆ, ಮಗನ ಭವಿಷ್ಯವೇನು? ನಡು, ಎಷ್ಟೋ ಜನರಿಗೆ ಸೆರಗು ಹಾಸಿ ನಿನ್ನ ಕಾಮ ತೃಷ್ಟಿಯನ್ನು ತೇರಿಸಿಕೊಂಡ ಈ ಆದರದ ಗರ್ಭಕ್ಕೆ ನಾನು ಗಂಡನೆಂದರೆ, ಈ ಆದರದ ಗರ್ಭಕ್ಕೆ ಒಂದು ವೇಳೆ ನಾನು ತಂದೆ ಎಂದರೆ ನಿನ್ನ ಮೈ ಚರ್ಮ ಸುಲಿದು ಬಿಟ್ಟೆ. ಏ ವ್ಯಭಿಚಾರಣೆ, ಇನ್ನು ಎರಡ ದಿವಸದಲ್ಲಿ ಹಣ ತಂದು ಕೊಡ್ತೆ ಅಂತ ಹೇಳದೆ, ಆದ್ರೆ ನಿನ್ನ ಅಣ್ಣ ಬರ್ಲೇ ಇಲ್ಲ. ಹಣ ತಂದು ಕೊಡದ ನೀನು ಇನ್ನು ಒಂದು ಕ್ಷಣವೇ ನನ್ನ ಮನೆಯಲ್ಲಿ ಇಲ್ಲದೆ ಈ ನಿನ್ನ ಹಾಳು ಮುಖವನ್ನು ತೆಗೆದುಕೊಂಡು ನನ್ನ ಮನೆಯಿಂದ ಹೊರಟೋಗಿ.
ಮಾವ, ಏನು ನಿಮ್ಮ ಈ ವರ್ತನೆ? ತಾಯಿಯಾಗೋ ಇವಳನ್ನು ಈ ರೀತಿ ದೂಡಿದರೆ ಅವಳ ಆರೋಗ್ಯದ ಗತಿಯೇನು ಮಾವ?
ವಿಕನಾಸಿ ಶಶಿಧರ, ನಡತೆಗಟ್ಟ ವ್ಯಭಿಚಾರಿಣಿಯಾದ ನಿನ್ನ ಸೋದರಿಯನ್ನು ನಾನು ಮದುವೆಯಾಗಿ ನನ್ನ ಜೀವನವನ್ನೇ ಹಾಳು ಮಾಡಿಕೊಂಡು ಬಿಟ್ಟೆ ಕಣೋ.
ಭಾವ, ಅನ್ಯ ಪುರುಷನನ್ನು ಕಣ್ಣೆತ್ತಿ ಕೂಡ ನೋಡದ ನನ್ನ ತಂಗಿಯನ್ನು ವ್ಯಭಿಚಾರಿಣಿ ಎಂದು ಕರೆದರೆ ನಿನ್ನ ಪರಿಸ್ಥಿತಿ ನೆಟ್ಟಗಾಗ್ಲಿಕ್ಕಿಲ್ಲ.
ಶಶಿಧರ, ಯಾವ ಸಹೋದರನು ತನ್ನ ತಂಗಿ ಕೆಟ್ಟವಳಾಗಿದ್ದಳು ಅವಳು ಕೆಟ್ಟವಳು ಎಂದು ಹೇಳೋದಿಲ್ವೋ? ಅವಳು ಸೂಳೆಯಾಗಿದ್ದರೂ ಕೂಡ ಅವಳು ಒಳ್ಳೆಯವಳು, ಪತಿವ್ರತೆ ಅಂತ ಜಂಬ ಕೊಚ್ಚಿಕೊಳ್ಳುವಂತ ನಿನ್ನಂತ ಬಂಡ ಅಣ್ಣನಿಗೆ ನಾನು ಅದಷ್ಟು ನೋಡಲಿಲ್ಲವೋ?
ಭಾವ, ಭಾವ, ಏನ್ ಹೇಳ್ತಾ ಇದ್ದೀರಾ ಭಾವ ನೀವು?
ಏ,
ನನ್ನ ತಂಗಿ ಏನ್ ಹೇಳ್ತಾ ಇದ್ದೀರಾ ಭಾವ?
ನಾನು ಹೇಳುವುದು ಎಲ್ಲವೂ ಸರಿಯಾಗಿ ಇದೆ ಶಶಿಧರ. ನೋಡು, ನಿನ್ನ ಹತ್ತಿರ ಹೆಚ್ಚು ಹೊತ್ತು ಮಾತಾಡಲು ನನಗೆ ಸಮಯವೇ ಇಲ್ಲ. ನೀನ್ ಏನೇ ಹೇಳ್ಬೇಕಿದ್ದಿದ್ಯೋ ಈಗಲೇ ಹೇಳು.
ಭಾವ, ಏನ್ ಹೇಳ್ತಾ ಇದ್ದೀರಾ? ನನ್ನ ಒಡ ಹುಟ್ಟಿದ ತಂಗಿಯನ್ನು ನೀವು ವ್ಯಭಿಚಾರಿಣಿ ಅಂತ ಕರೀತಾ ಇದ್ದೀರಾ? ಬೇಡ ಭಾವ, ಅನ್ಯ ಪುರುಷನನ್ನು ಕಣ್ಣೆತ್ತಿ ಕೂಡ ನೋಡದ ಅವಳನ್ನು ವ್ಯಭಿಚಾರಿಣಿ ಎಂದು ಕರೆದು ಅವಳ ಮಾನವನ್ನು ಹಾಳು ಮಾಡಬೇಡಿ ಭಾವ. ಭಾವ, ನೀವು ಕೇಳಿದಾಗಲೆಲ್ಲ ಹಣವನ್ನು ಕೊಟ್ಟು ಕೊಟ್ಟು ನಾನು ಸಾಲಗಾರನಾಗಿ ಬಿಟ್ಟೆ ಭಾವ. ಇನ್ನು ನಿಮಗೆ ಕೊಡಲು ನನ್ನಿಂದ ಏನಿಲ್ಲ. ದಯವಿಟ್ಟು ಸುಖವಾಗಿ ಬಾಳಲಿ, ಮುಂದಿನ ಈ ದುಷ್ ದುರ್ವ್ಯಸನಗಳನ್ನು ಬಿಟ್ಟು ಚೆನ್ನಾಗಿ ಬಾಳಲು ಪ್ರಯತ್ನಿಸಿ ಭಾವ.
ನೋಡು ಶಶಿಧರ, ಒಂದು ಮಾತು ಹೇಳ್ತೀನಿ. ವರದಕ್ಷಿಣೆ ಪಡೆಯದೆ ಆ ನಾಲಾಯಕ ನನ್ನ ಮಗ ಆನಂದನ ಮಾತು ಕೇಳಿ ನಿಮ್ಮಂತ ತಿರುಕರ ಸಂಬಂಧ ಬೆಳೆಸಿ ನಾನು ಜೀವನವನ್ನೇ ಹಾಳು ಮಾಡ್ಕೊಂಡು ಬಿಟ್ಟೆ. ಇನ್ನು ಈ ನಿನ್ನ ಉಪದೇಶ ಇಲ್ಲಿ ಕೇಳುವವರು ಯಾರು ಇಲ್ಲ. ಯಾವುದಾದ್ರೂ ಮಠದಲ್ಲಿ ಹೋಗಿ ಕೇಳು, ಅಲ್ಲಿ ಯಾರು ಕೇಳಾರು? ನೆನಪಿಟ್ಟುಕೋ. ನೋಡು, ನಿನ್ನ ಹತ್ರ ಹೆಚ್ಚಿಗೆ ಮಾತಾಡಲು ನನಗೆ ಸಮಯವೇ ಇಲ್ಲ.
ಭಾವ,
ನಿಲ್ಲ, ಬಾಬಾ ಇಲ್ಲೇ ಇದ್ದಾನೆ, ಸಾಲ್ಲ ಕಣೋ, ಮುಗಿಬೇಕು ಹೇಳ್ತೀನಿ. ನಿನ್ನ ಹತ್ರ ಹೆಚ್ಚಿಗೆ ಮಾತಾಡಲು ನನಗೆ ಸಮಯವೇ ಇಲ್ಲ. ನಾನು ಹೇಳಿದ ಒಂದು ಲಕ್ಷ ರೂಪಾಯಿ ಇನ್ನು ಎರಡು ದಿವಸದಲ್ಲಿ ತಂದು ಕೊಡು. ಅದನ್ನು ಆಗೋದಿಲ್ಲ ಅಂದ್ರೆ ಈ ನಿನ್ನ ತಂಗಿಯನ್ನು ಈಗಲೇ ಈ ಮನೆಯಿಂದ ತೆಗೆದುಕೊಂಡು
ಹೋಗ.
ಭಾವ, ಇನ್ನು ನನಗೆ ನಿಮಗೆ ಹಣವನ್ನು ತಂದುಕೊಡಲು ನನ್ನಲ್ಲಿ ಏನೂ ಇಲ್ಲ. ನನ್ನ ತಂಗಿ ನನಗೆ ಭಾರವಾಗಿಲ್ಲ. ಅವಳನ್ನು ನಾನು ನನ್ನ ಸಹೋದರನಂತೆ ಸಾಕುತ್ತೇನೆ. ತಂಗಿ ನಿರ್ಮಲಾ, ಎಂತಹ ಧನ ಪಿಶಾಚಿಯೊಂದಿಗೆ ನರಕ ಯಾತನೆ ಅನುಭವಿಸೋದು ಬೇಡಮ್ಮ. ಸಂಶಯದಿಂದ ಅಂಧನಾದವನು ಕೂಡ ಬಾಳ್ವೆ ಮಾಡಿ ಕಣ್ಣೀರು ಸುರಿಸೋದಕ್ಕಿಂತ ತವರು ಮನೆಯಲ್ಲಿ ಒಪ್ಪತ್ತಿನ ಗಂಜಿ ಕುಡಿದು ನೆಮ್ಮದಿಯಿಂದ ಬದುಕಬಹುದು. ನಡೆಯಮ್ಮ, ಮನೆಗೆ ಹೋಗೋಣ.
ಅಣ್ಣ, ಎಂದು ನೀನು ಎಂದು ಯಾವಾಗ ನನ್ನ ಮದುವೆಯನ್ನ ಮಾಡಿ ನನ್ನ ಗಂಡನ ಮನೆಗೆ ನನ್ನನ್ನ ಕಳಿಸಿಕೊಟ್ಟೆಯೋ ಅಂದು ನಾನು ಈ ಮನೆಯ ಮಗಳಾಗಿ ನನ್ನ ಪತಿಗೆ ಧರ್ಮ ಪತ್ನಿಯಾಗಿ ಈ ಮನೆಯನ್ನ ಸೇರಿದೆನು. ಅದು ಅಂದಿನಿಂದ ಇದು ನನ್ನ ಮನೆ ಆಯಿತಣ್ಣ, ನನ್ನ ಮನೆ ಆಯಿತು. ತವರು ಮನೆಗೆ ಹೋಗಲು ನನಗೆ ಯಾವ ಅಧಿಕಾರವೂ ಇಲ್ಲಣ್ಣ, ಯಾವ ಅಧಿಕಾರವೂ ಇಲ್ಲ. ಗಂಡನ ಮನೆಯಿಂದ ಓಡಿ ಬಂದವಳು ಎಂಬ ಹೀನ ಅಪವಾದವನ್ನ ಹೊರುವುದಕ್ಕಿಂತ ನನ್ನ ಗಂಡ ಹೊಡೆಯಲಿ ಬಡೆಯಲಿ, ಇದೇ ಮನೆಯಲ್ಲೇ ನಾನು ಬಾಳುತ್ತೇನಣ್ಣ, ಇದೇ ಮನೆಯಲ್ಲೇ ಬಾಳುತ್ತೇನೆ.
ತಂಗಿ, ತವರು ಮನೆಗೆ ಬರಲಾರೆ ಎಂದು ಹೇಳಿ ನಿನ್ನಣ್ಣನ ಮನಸ್ಸನ್ನು ನೋಯಿಸಬೇಡ. ಹೆಣ್ಣಿಗೆ ತವರು ಮನೆ ಸ್ವರ್ಗ ಸಮಾನವಂತೆ. ಕೈ ಹಿಡಿದ ಗಂಡ ಅದೆಷ್ಟೇ ಚಿತ್ರಹಿಂಸೆ ನೀಡಿದರು ಗಂಡನ ಮನೆ ಬಿಟ್ಟು ಬರಲಾರೆ ಎಂದು ಹೇಳುವ ಈ ನಿನ್ನ ಉದಾತ್ತ ಗುಣಕ್ಕೆ ನಾನು ಸೋತೆ. ತಂಗಿ, ನೀನು ಚೊಚ್ಚಲ ಗರ್ಭಿಣಿ. ನಿನ್ನನ್ನು ತವರು ಮನೆಗೆ ಕರೆದುಕೊಂಡು ಹೋಗಿ ಸೀಮಂತ ಪೂಜೆ ಮಾಡುವುದು ನಮ್ಮ ಕರ್ತವ್ಯ. ಅದಕ್ಕಾದರೂ ಬಂದು ನಾಲ್ಕು ದಿನ ಇದ್ದು ಹೋಗಮ್ಮ.
ಶ್ರೀಮಂತ ಪೂಜೆ, ಇನ್ನೆಲ್ಲಿಯ ಶ್ರೀಮಂತ ಪೂಜೆ ಅಣ್ಣ, ಇನ್ನೆಲ್ಲಿಯ ಶ್ರೀಮಂತ ಪೂಜೆ. ಶ್ರೀಮಂತ ಪೂಜೆಗೆ ನನಗೆ ತವರು ಮನೆಗೆ ಬರಬೇಕಂತ ತುಂಬಾ ಆಸೆ ಇದೆಯಣ್ಣ. ನನ್ನ ಹೆತ್ತ ತಾಯಿ ಇದ್ದದ್ದೇ ಆದರೆ ಅದೆಷ್ಟೋ ಸಂತೋಷದಿಂದ ನನ್ನ ಶ್ರೀಮಂತ ಪೂಜೆಯನ್ನೇ ಮಾಡುತ್ತಿದ್ದಳು. ಅಣ್ಣ, ತವರು ಮನೆಗೆ ಬರಬೇಕಂತ ನನಗೂ ಆಸೆಯಾಗಿದೆ ಅಣ್ಣ, ನನಗೂ ಆಸೆಯಾಗಿದೆ. ಆದರೆ ಆದರೆ ನನ್ನ ಪತಿ ದೇವರು ನನಗೆ ಆಜ್ಞೆ ಮಾಡಿದ ಹೊರತು ನಾನು ಎಲ್ಲಿಯೂ ಬರಲಾರೆ ಅಣ್ಣ, ನಾನು ಎಲ್ಲಿಯೂ ಬರಲಾರೆ.
ಭಾವ, ನನ್ನ ತಂಗಿ ತುಂಬು ಗರ್ಭಿಣಿ. ಅವಳಿಗೆ ತವರು ಮನೆಗೆ ಕರೆದುಕೊಂಡು ಹೋಗಿ ಸೀಮಂತ ಪೂಜೆ ಮಾಡುವುದು ತವರಿನವರ ಕರ್ತವ್ಯ. ದಯವಿಟ್ಟು ಕಳಿಸ್ಕೊಡಿ ಭಾವ.
ನೋಡೋ ಶಶಿಧರ, ನಿನ್ನ ತಂಗಿಯನ್ನು ತವರು ಮನೆಗೆ ಕಳಿಸೋದ್ರಲ್ಲಿ ನನ್ನ ಯಾವುದು ಅಭ್ಯಂತರ ಇಲ್ಲ. ಆದ್ರೆ ಒಂದು ಕಂಡೀಷನ್.
ಯಾವ ಕಂಡೀಷನ್ ಭಾವ?
<laughs> ನಾನು ಹೇಳಿದ ಒಂದು ಲಕ್ಷ ರೂಪಾಯಿ ಮೊದಲು ತಂದು ಕೊಡು ಎರಡು ದಿನಗಳಲ್ಲಿ. ಆಮೇಲೆ ನಿನ್ನ ತಂಗಿಯನ್ನು ಕರೆದುಕೊಂಡು ಹೋಗು, ಶ್ರೀಮಂತರ ಪೂಜೆಯನ್ನಾದರೂ ಮಾಡು, ದರಿದ್ರರ ಪೂಜೆಯನ್ನಾದರೂ ಮಾಡು. ನನಗೇನಂತೆ? ಹೇ.
ಭಾವ, ಎಷ್ಟು ಹೇಳಿದರೂ ಇವನಿಗೆ ಅರ್ಥವೇ ಆಗುವಲ್ಲದು. ನನ್ನ ತಂಗಿ ಇವನೊಂದಿಗೆ ಸುಖವಾಗಿ ಬಾಳಿ ಬದುಕಬೇಕೆಂದರೆ ಇವನು ಕೇಳಿದ ಒಂದು ಲಕ್ಷ ರೂಪಾಯಿಯನ್ನು ಇನ್ನು ಎರಡು ದಿನದಲ್ಲಿ ತಂದು ಕೊಡಬೇಕು. ಇಲ್ಲ, ಇಂದಿನ ಈ ಜ್ವಲಂತ ಸಮಸ್ಯೆಗೆ, ಈ ವರದಕ್ಷಿಣೆ ಎಂಬ ಜ್ವಲಂತ ಸಮಸ್ಯೆಗೆ ಆ ಪರಿಹಾರ ಕಂಡುಹಿಡಿದು ಆ ದೇವನೇ ಬರಬೇಕು. ಏನು ಮಾಡಲಿ?